ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಕಾಟನ್ ಪೇಟೆ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಮೂರ್ತಿ ನೇತೃತ್ವದಲ್ಲಿ ಕಾರ್ಯಕರ್ತರ ಸಭೆ ಹಮ್ಮಿಕೊಳ್ಳಲಾಯಿತು ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ನಮ್ಮ ನೆಚ್ಚಿನ ನಾಯಕರಾದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಸಮಸ್ತ ನಾಡಿನ ಜನತೆ ಪರವಾಗಿ ಹಾಗೂ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಹಾಗೂ ಕಾಟನ್ಪೇಟೆ ಜನತೆ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಶಾಸಕರು ಮತ್ತು ನಮ್ಮ ರಾಜ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರದ ಹುಟ್ಟಿದ ಹಬ್ಬ ಇದೇ ತಿಂಗಳು ಒಂಬತ್ತನೇ ತಾರೀಕು ನಡೀತಾ ಇದೆ. ಹಾಗಾಗಿ ಮ, ಭೇಟಿ ಇದು ಹುಟ್ಟಿದ ಹಬ್ಬ ಯಾವ ರೀತಿಯಲ್ಲಿ ಮಾಡಬೇಕು ಅನ್ನೋದು ಒಂದು ಸಲಹೆಯನ್ನು ನಮ್ಮ ಕಾಟನ್ಪೇಟೆ ಬ್ಲಾಕಿಂದ ಎಲ್ಲ ಲೀಡರ್ಗಳನ್ನ ಕರೆದು ಅಭಿಪ್ರಾಯನ ತಿಳ್ಕೊಳ್ತಾ ಇದ್ದಾರೆ.
ಏನೇನು ನಿರ್ಣಯ ತಗೊಂಡ್ರಿ ಸರ್?
ಆ, ಹುಟ್ಟಿದಬ್ಬ ಅಂದರೆ ಬರೀ ಕೇಕ್ ಮಾ ಕಟ್ ಮಾಡೋದಂತಲ್ಲ, ಸಾರ್ವಜನಿಕರಿಗೆ ಇದರಿಂದ ಉಪಯೋಗ ಆಗೋಂಥದ್ದು, ಸ್ಕೂಲ್ ಮಕ್ಕಳಿಗೆ ಫೀಸ್ ಕೊಡೋಂಥದ್ದು, ಬಡ ಕಡು ಮಕ್ಕಳಿಗೆ ಫೀಸ್ ಕೊಡೋಂಥದ್ದು, ಹಾಗೂ ಮಕ್ಕಳಿಗೆ ಅಂಗನವಾಡಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಅವ್ರಿಗೆ ಒಂದು ಸ್ವಲ್ಪ ಉಪಯೋಗ ಆಗತಕ್ಕಂಥ, ಮಕ್ಕಳಂದರೆ ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಸೊ ಅವ್ರಿಗೆ ಒಂದು ಉಪಯೋಗ ಆಗೋಂಥ ವಸ್ತುಗಳನ್ನು ಕೊಡೋಂಥದ್ದು, ಕೇಕ್ ಕೊಡೋಂಥದ್ದು, ಮತ್ತು ಅವ್ರಿಗೆ ತಿಂಡಿ ಕೊಡೋಂಥದ್ದು, ಮತ್ತೆಲ್ಲ ಪಬ್ಲಿಕ್ ಎಲ್ಲರಿಗೂ ನಮ್ಮ ಕ್ಷೇತ್ರ ಪಬ್ಲಿಕ್ಗೆ ಊಟ ಮಾಡೋಂಥದ್ದು. ಅವತ್ತು I operation ಅವತ್ತೇ ಯಾರಿಗೇ ಆಗಿರಲಿ, ಬಡವರು ಶ್ರೀಮಂತರಂತಲ್ಲ, ಯಾರಿಗೆ ತ- ಕಣ್ಣಿನ ತೊಂದರೆ ಇದೆ ಅವ್ರಿಗೆ ಇಮಿಡಿಯೇಟು ಅವತ್ತೇ ನಾವು ಅಡ್ಮಿಷನ್ ಮಾಡಿ ಆಪ್ರೇಷನ್ ಮಾಡೋಂಥದ್ದು. ಶು ಬಿ ಪಿ ಶುಗರ್ ಇದೆ, ಅದು ಕಂಟ್ರೋಲ್ ಮಾಡಿ ಮಾಡ್ತಾರೆ. ಆದರೆ ನಾಳೆನೇ ಅಡ್ಮಿಟ್ ಆದವ್ರಿಗೆ ಅಡ್ಮಿಟ್ ಮಾಡಿಸ್ಕೊಂಡು ಮಾಡಿ ಆಪ್ರೇಷನ್ ಮಾಡೋ, ಕಣ್ಣಿನ ಆಪ್ರೇಷನ್ ಮಾಡೋಂಥದ್ದು ಕಾರ್ಯಕ್ರಮನು ಆ, ನಾಳೆ ಒಂಬತ್ತನೇ ತಾರೀಕು ಬುಧವಾರ ಮಾಡಬೇಕಂತೇಳಿ ನಮ್ಮೆಲ್ಲ ಕಾಟನ್ಪೇಟೆ ಬ್ಲಾಕಿಂದ ಕಾರ್ಯಕರ್ತರು ಎಲ್ಲ ಡಿಸೈಡ್ ಮಾಡಿದ್ದಾರೆ.
ಸುಮಾರು ಎಷ್ಟು ಮಕ್ಕಳಿಗೆ ಏನ್ ಏನೇನು ವಿತರಣೆ ಮಾಡ್ತಾ ಇದ್ದೀರಾ?
ಈ ಅಂಗನವಾಡಿ ಕಾರ್ಯಕರ್ತರು, ಕ- ಅಂಗನವಾಡಿ ಸ್ಕೂಲಲ್ಲಿ ಮಕ್ಕಳು ಒಂದು ನೂರ ಇಪ್ಪತ್ತರಿಂದ ನೂರೈವತ್ತು ಜನ ಮಕ್ಕಳಿದ್ದಾರೆ. ಸೊ ಈ ನೂರೈವತ್ತು ಜನ ಮಕ್ಕಳಿಗೆ ಎಜುಕೇಷನ್ ಬಂದಿರೋದ್ರಿಂದ ಸ್ಕೂಲಲ್ಲೇ ಎಲೆಕ್ಟ್ರಾನಿಕ್ ಮೀಡಿಯಾ ಇದರಿಂದ ಮಾಡ್ತಿದ್ದಾರೆ. ಸೊ ನಾವು ಅಲ್ಲಿಗೆ ಸ್ಕೂಲ್ ಬುಕ್ಕು ಏನು ಕೊಡೋಕ್ಕೆ ಬರಲ್ಲ. ಅವ್ರಿಗೆ ಏನು ಥಿಂಗ್ಸ್ ಬೇಕು ಅನ್ನೋದನ್ನ ನಾಳೆ ನಾವು ಅಂಗನವಾಡಿಗೆ ಹೋಗ್ಬಿಟ್ಟು ಆ ಶಿಕ್ಷಕಿಯರ ಹತ್ರ ಕೇಳಿಕೊಂಡು ಅವ್ರಿಗೇನು ಉಪಯೋಗ ಆಗುತ್ತೆ ಅದನ್ನು ನಾವು ಒಂಬತ್ತನೇ ತಾರೀಕಿಗೆ ಕೊಡೋಂಥದ್ದನ್ನು ಕೊಡಬೇಕಂತೇಳಿ ನಾವು ಡಿಸೈಡ್ ಮಾಡ್ತೀವಿ.
ಈ
ಸರ್, ವರ್ಷ ವರ್ಷ ವಿಜೃಂಭಣೆಯಿಂದ ಸಚಿವರು ಆಚರಣೆ ಮಾಡ್ಕೊತಾರೆ, ಈ ವರ್ಷ ಮಾಡ್ಕೋತಾ ಇಲ್ಲ, ಏನು ಸರ್ ಕಾರಣ?
ಇಲ್ಲ, ಅನಿವಾರ್ಯವಾಗಿ ಕುಟುಂಬ ಸಮೇತ ಹೊರಗಡೆ ಹೋಗ್ತಾ ಇದ್ದಾರೆ. ಸಾಹೇಬರು ಇರಲಿ ಊರಲ್ಲಿ, ಹೊರಗಡೆ ಇರಲಿ, ನಾವು ಅವರ ಅಭಿಮಾನಿಗಳು ಹಾಗೂ ಕಾರ್ಯಕರ್ತರಾಗಿ ಗಾಂಧಿನಗರ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಜನಕ್ಕೆ ಉಪಯೋಗ ಅಂತ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಸೊ ಅವರ ಒಂದು ಆ, ನೇತೃತ್ವದಲ್ಲೇ ಅವರಿಗೆ ಒಂದಷ್ಟು ಜನಕ್ಕೆ ಒಳ್ಳೆಯದಾಗುವಂಥ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತೊಮ್ಮೆ ನಮ್ಮ ನೆಚ್ಚಿನ ನಾಯಕರು ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಕಾಟನ್ ಪೇಟೆ ಬ್ಲಾಕಿಂದ ಎಲ್ಲ ಕಾರ್ಯಕರ್ತರ ಹಾಗೂ ನಮ್ಮ ಕಾಟನ್ ಪೇಟೆ ಬ್ಲಾಕಿನ ಜನರ ಮುಖಾಂತರ ನಾನು ಸಾಹೇಬರಿಗೆ ಮತ್ತೊಮ್ಮೆ ನಮ್ಮ ನೆಚ್ಚಿನ ನಾಯಕರು ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಎಲ್ಲ ಕಾರ್ಯಕರ್ತರ ಹಾಗೂ ನಮ್ಮ ಕಾಟನ್ ಪೇಟೆ ಬ್ಲಾಕಿನ ಜನರ.